ನೋಡಿ ಗೈಸ್, ಇವಾಗ ನಾನು ನನ್ನ ಚಾನಲ್ ಓಪನ್ ಮಾಡಿದ್ದೀನಿ. ಇಲ್ಲಿ ಕೆಲವೊಂದಷ್ಟು ವೀಡಿಯೋಸ್ಗಳು ಹಾಕಿದ್ದೀನಿ, ಆಯಿತಾ? ಈ ಒಂದು ವೀಡಿಯೋಸ್ಗಳ ಮೇಲೆ ಒಂದಷ್ಟು ಫೋಟೋಗಳಿದ್ದಾವೆ. ನೀವು ನೋಡ್ಬೋದು ಯೂಟ್ಯೂಬ್ನಿಂದ ಎಷ್ಟು ದುಡ್ಡು ಬರುತ್ತೆ, ಒಂದೇ ದಿನದಲ್ಲಿ ಮಾಡುವುದು ಹೇಗೆ, ಈ ಥರ ಕೆಲವೊಂದಷ್ಟು ಫೋಟೋಸ್ಗಳನ್ನ ಹಾಕಿದ್ದೀನಿ. ಅರ್ಥ ಆಯ್ತಾ? ಇದನ್ನು ನಾವು youtube thumbnail ಅಂತ ಹೇಳ್ತೀವಿ. ಯೂಟ್ಯೂಬರ್ಸ್ಗಳಿಗೆ ಗೊತ್ತಿರುತ್ತೆ, ಯೂಟ್ಯೂಬ್ನ ವೀಡಿಯೋ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ಇದನ್ನು ರೆಡಿ ಮಾಡ್ಕೊಂಡಿರ್ತಾರೆ, ಒಂದು ಫೋಟೋ ರೆಡಿ ಮಾಡ್ಕೊಂಡಿರ್ತಾರೆ. ಅಪ್ಲೋಡ್ ಮಾಡಾದ್ಮೇಲೆ ಈ ಫೋಟೋನ ಅಪ್ಲೋಡ್ ಮಾಡಿ ಬಿಡ್ತಾರೆ. ಅದಾದಮೇಲೆ ನೀವು ವೀಡಿಯೋನ ಓಪನ್ ಮಾಡೋದಕ್ಕಿಂತ ಮುಂಚೆ ನಿಮಗೆ ಈ ಥರ ಒಂದು ಫೋಟೋಸ್ಗಳು ತೋರಿಸುತ್ತೆ. ನೋಡಿ, ಈ ಫೋಟೋ ಮೇಲೆ ನಿಮಗೆ ವ್ಯೂಸ್ ನಿಂತ್ಕೊಳ್ಳೋದು. ಅರ್ಥ ಆಯ್ತಾ? ನೀವು ಹೆಂಗೆ ಹಾಕಿರ್ತೀರ ಫೋಟೋ, ಅದ್ರ ಮೇಲೆ ಕ್ಲಿಕ್ಸ್ಗಳು ಬರೋದು, ಅದರಿಂದ ನಿಮ್ಗೆ ವ್ಯೂಸ್ ಬರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಇದನ್ನು ಫೋಕಸ್ ಮಾಡ್ತಾರೆ. ಬಟ್ ತುಂಬ ಜನ ಇಲ್ಲಿ ಏನು ಮಿಸ್ಟೇಕ್ ಮಾಡ್ತಾರೆ ಅಂತಂದರೆ, ಯೂಟ್ಯೂಬಲ್ಲಿ YouTube thumbnail ಗೂ ಕೂಡ rules ಇದೆ ಅನ್ನೋದು ತುಂಬ ಜನ ಗೊತ್ತಿಲ್ಲ. ತುಂಬ ಜನ ಅಂದ್ಕೊಂಡಿರೋದೇನು, ಈಗ ನಾವು ವೀಡಿಯೋ ಮಾಡಿರ್ತೀವಲ್ಲ, ಆ ವೀಡಿಯೋ ಒಳಗಡೆ ಏನು ಮಿಸ್ಟೇಕ್ ಇರಬಾರ್ದು, ವೀಡಿಯೋ ಒಳಗಡೆ ಬೇರೆಯವ್ರ ವೀಡಿಯೋ ಯೂಸ್ ಮಾಡಿರಬಾರ್ದು, ಫಿಲಮ್ ಸಾಂಗ್ಸ್ ಯೂಸ್ ಮಾಡಿರಬಾರ್ದು, ಅಥವಾ ಹೆಣ್ಮಕ್ಳದ್ದೇನೋ ಯೂಸ್ ಮಾಡಿರ್ಬಾರ್ದು, ಕೆಟ್ಟ ಕೆಟ್ಟದಾಗೇನೋ ಬೈದಿರಬಾರ್ದು, ಕೆಟ್ಟ ಕೆಟ್ಟದಾಗೇನೋ ತೋರಿಸಿರ್ಬಾರ್ದು, ಇದೆಲ್ಲ ಮಾಡಬಾರ್ದು, ಇದನ್ನು ಮಾಡಿದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಇಲ್ಲಿ ಹಾಕಿರುವಂಥ ಫೋಟೋಸ್ಗಳಿಗೂ ಕೂಡ ಪ್ರಾಬ್ಲಮ್ ಆಗ್ಬೋದು, ಆಯಿತಾ? ಆ ಪ್ರಾಬ್ಲಮ್ ಏನು, ಆ rules ಏನು, YouTube thumbnail rules ಏನು ಅನ್ನೋದನ್ನ ಇವಾಗ ನಾನು ನಿಮಗೆ ತಿಳಿಸೋಕೆ ಅಂತಲೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ, ದಯವಿಟ್ಟು ಲೈಕ್ ಮಾಡಿ. ಸೊ ನೀವು ಲೈಕ್ ಮಾಡಿದಷ್ಟು ನನಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಸೊ ಇಷ್ಟು ಜನ ಕಾಯ್ತಾ ಇದ್ದಾರೆ, ಇದ್ರ ಬಗ್ಗೆ ನಾನು ವೀಡಿಯೋಸ್ಗಳು ಮಾಡಬೇಕು ಅಂತ ನನಗೂ ಕೂಡ ಅನಿಸುತ್ತೆ. ಅರ್ಥ ಆಯ್ತಾ? ಸೊ ಹಾಗಾಗಿ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 3,28,000 ಮಾಡ್ಕೊಂಡಿದ್ದಾರೆ, ಆದಷ್ಟು ಬೇಗ 4 ಲಕ್ಷ ಮಾಡೋಣ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಯಾರು ಯೂಟ್ಯೂಬರ್ಸ್ ಇತ್ತಂದ್ರೆ ಅವ್ರು ಈ ಒಂದು ವಿಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಅರ್ಥ ಆಯ್ತಾ? ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಈಗ ನಾನು ಅವಾಗಲೇ ಹೇಳ್ದಂಗೆ YouTube thumbnail ಗೆ rules ಇದೆ, ಅದಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ ನೀವೇನಾದರೂ ಮಿಸ್ಟೇಕ್ ಮಾಡ್ತು ಅಂತಂದರೆ ಅಂತಂದ್ಬಿಟ್ಟು ನಾನು ಹೇಳಿದೆ. ಏನು rules ಇದೆ ಆಯಿತಾ? ಸುಮ್ಮನೆ ಹೇಳ್ತಾವನ ನಾನು, ಯಾರೂ ಹೇಳಿಲ್ಲ. ಏನು ಬ್ರೋ ನೀವೇನು ಬ್ರೋ ಹಿಂಗೆ ಹೇಳ್ತೀರಾ, YouTube thumbnail ನಾವು ಹೆಂಗಾರು ಯೂಸ್ ಮಾಡ್ಕೋಬೋದು, ಏನಾದ್ರು ಮಾಡ್ಬೋದು ಅಂತ ತುಂಬ ಜನ ಅಂದ್ಕೊಂಡಿದ್ದೀರಾ. ಹಂಗಲ್ಲ ಗೈಸ್, ಅದಕ್ಕೆ ಆದಂಥ ಒಂದು rules ಇದೆ. ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಕೆಲವೊಂದಷ್ಟು ರೂಲ್ಸ್ಗಳು ಕೊಟ್ಟಿದ್ದಾರೆ. Don't post a thumbnail or other image on YouTube if it shows. ಆಯಿತಾ? ಇಲ್ಲಿ ಕೆಲವೊಂದಷ್ಟು ಪಾಯಿಂಟ್ಸ್ಗಳು ಕೊಟ್ಟಿದ್ದಾರೆ. ಈ ಪಾಯಿಂಟ್ಸ್ಗಳಲ್ಲಿ ಏನಿದೆ ಇದನ್ನು ನೀವು ಮಿಸ್ಟೇಕ್ ಮಾಡಬಾರ್ದು. ನಿಮ್ಮ thumbnail ಗಳಲ್ಲಿ ಮಿಸ್ಟೇಕ್ ಏನಾದ್ರು ಮಾಡ್ತು ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಆಯಿತಾ? ನಿಮ್ಮ ಒಂದು ಚಾನಲ್ಗೆ ಒಂದು ಪ್ರಾಬ್ಲಮ್ ಆಗುತ್ತೆ. ಅದೇನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ನಿಮ್ಗೆ ವೀಡಿಯೋ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ಬ್ರೋ ವೀಡಿಯೋ ಬೇಕು ಅಂತ. ಸೊ ಆ ವೀಡಿಯೋ ಮಾಡೇ ಮಾಡ್ತೀನಿ, ಅರ್ಥ ಆಯ್ತಾ? ಸೊ ಈಗ ಇಲ್ಲಿ ಪಾಯಿಂಟ್ಸ್ಗಳೇನಿದೆ ಇದನ್ನು ನಾನು ಫಸ್ಟ್ ಹೇಳ್ಬಿಡ್ತೀನಿ, ಆಯಿತಾ? Pornographic imagery, sexual acts, nudity, imagery that depicts, ಮತ್ತು violent imagery, graphic or disturbing imagery with blood or gore, vulgar, ಮತ್ತು thumbnail that misleads viewers to think they are about to view something that's not in the video. ಇಷ್ಟು ಒಂದಷ್ಟು ಪಾಯಿಂಟ್ಸ್ಗಳಿದೆ. ಸಿಂಪಲ್ಲಾಗಿ ಓದಿದ್ದೀನಿ, ಇದನ್ನೆಲ್ಲ ಸಮ್ಮರೈಸ್ ಮಾಡಿ ಮಾರಲ್ ಆಫ್ the story ಒಂದೇ ಸಲ ಒಂದೇ ಲೈನಲ್ಲಿ ಹೇಳ್ಬಿಡ್ತೀನಿ. ಸ್ವಲ್ಪ ಬೇಗ ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಿ ಅರ್ಜೆಂಟಲ್ಲಿ, ಯಾಕೆಂತಂದರೆ ಇವತ್ತೊಂದು ಈವೆಂಟ್ ಇದೆ, ಬೆಂಗಳೂರಿಗೆ ಹೋಗಬೇಕು. ಸೊ ಹಾಗಾಗಿ ಇದ್ರ ಬಗ್ಗೆ ನಾನು ನಿಮಗೆ ಇನ್ನೂ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಓಕೆ, ಈ ವಿಡಿಯೋದಲ್ಲೇ ಅರ್ಥ ಆಗ್ಬಿಡುತ್ತೆ ನಿಮಗೆ, ಏನು ಅಷ್ಟೊಂದೇನು ಗೊಂದಲದಲ್ಲಿ ಏನು ವೀಡಿಯೋ ಮಾಡ್ತಾಯಿಲ್ಲ, ಅರ್ಥ ಆಗೋ ಥರನೇ ಹೇಳ್ತೀನಿ, ಆಯಿತಾ, ಸಿಂಪಲ್ಲಾಗಿ. ಓಕೆ, ಸೊ ಬನ್ನಿ.
ನೋಡಿ, ಇದು rules ಏನಿದೆ ಇದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಮುಂಚೆ ನಾನು ಒಂದು ಮಾತು ಹೇಳ್ಬಿಡ್ತೀನಿ, ಅರ್ಥ ಆಯ್ತಾ? ಸೊ ನೋಡಿ, ಈಗ youtube thumbnail ಏನಿದೆ, ಈ thumbnail ಗೆ ನೀವು ಏನು ಬೇಕಾದ್ರೂ ಕೂಡ ಯೂಸ್ ಮಾಡ್ಬೋದು, ಹೆಂಗೆ ಬೇಕಾದ್ರೂ ಕೂಡ ಮಾಡ್ಬೋದು ಅಂತ ಅಂದ್ಕೊಂಡಿರೋರಿಗೆ ಸೊ ಆ ಥರ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಅರ್ಥ ಆಯ್ತಾ? ಸೊ ಆ ಥರ ನೀವು ಮಾಡ್ತು ಅಂತಂದರೆ ನಿಮ್ಮ ಚಾನಲ್ಗೆ ತೊಂದರೆ ಆಗುತ್ತೆ. ಸೊ ನೀವು ವ್ಯೂಸ್ಗೋಸ್ಕರ ನೀವು ಯಾವುದೋ ಹುಡುಗಿ ಫೋಟೋಗಳನ್ನ ಯೂಸ್ ಮಾಡೋದು, ಇನ್ನೊಂದು ಮಾಡೋದು, ಅದನ್ನು ಮಾಡ್ಬೋದು. ನೋಡಿ, ಈಗ ನಾನು ಈ ಫೋಟೋ ಬದಲು ಯಾವುದೋ ಹುಡುಗಿ ಫೋಟೋ ಹಾಕಿದರೆ ಇಲ್ಲಿ 40,000 ಬರೋ ಜಾಗದಲ್ಲಿ 80,000 ಬತ್ತಿತ್ತೇನೋ, ಬಟ್ ನಾನು ಆದರೆ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಹೇಳ್ತೀನಿ ನೋಡಿ. ಮೊದಲು youtube rules ನ ನಾನು ತಿಳ್ಕೊಂಡಿದ್ದೀನಿ, ಅರ್ಥ ಆಯ್ತಾ? ಕಮ್ಯುನಿಟಿ ಅವ್ರದ್ದು ಇದು thumbnail rules ಏನಿದೆ ಅದು ನನಗೆ ಗೊತ್ತು, ಆಯಿತಾ? ಅದನ್ನು ಬಿಟ್ಟು ಇನ್ನೊಂದೇನು ಗೊತ್ತಾ, ರೆಸ್ಪೆಕ್ಟ್, ಆಯಿತಾ? ಎಷ್ಟು ಜನ ಇದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೀರಾ ರೆಸ್ಪೆಕ್ಟ್ಗೆ? ನನಗೆ ಲೀಸ್ಟ್ ಹೇಳ್ಬಿಡಿ ಸಾಕು, ಆಯಿತಾ? ಸೊ ನಾನೇನು ಜಾಸ್ತಿ ಏನು ಕೇಳಲ್ಲ. ಎಷ್ಟು ಜನ ರೆಸ್ಪೆಕ್ಟ್ಗೋಸ್ಕರ ವೀಡಿಯೋ ಮಾಡ್ತಾರೆ youtube ಲ್ಲಿ? ನಿಮಗೆ ಸಿಗೋದು 100 ಜನದಲ್ಲಿ ಒಬ್ಬರೋ ಇಬ್ಬರೋ ಅಷ್ಟೇ, ಅರ್ಥ ಆಯ್ತಾ? ಎಲ್ಲ ವ್ಯೂಸ್ಗೋಸ್ಕರ ಗೈಸ್ ಯಾರೂ ಕೂಡ ಅದನ್ನು ಫೋಕಸ್ ಮಾಡ್ತಲ್ಲ, ರೆಸ್ಪೆಕ್ಟ್ನ ಯಾರೂ ಕೂಡ ಫೋಕಸ್ ಮಾಡ್ತಲ್ಲ. ನಾನು ಲಿಟ್ರಲಿ ಹೇಳ್ತೀನಿ ನೋಡಿ, ನಾನು ಇವಾಗ ನನಗಿರೋ ಮೈಂಡಿಗೆ ನಾನು youtube ಎಷ್ಟು ತಿಳ್ಕೊಂಡಿದ್ದೀನಿ ಅಂತಂದರೆ, ನಾನು ನನ್ನ ಫೋಟೋ ಹಾಕೋದು ಬಿಟ್ಬಿಟ್ಟು ಏನೇನೋ ಹಾಕೊಂಡು ಹೊಡಿಬೋದು ಗಾಯ್ಸು. ಒಂದು ದಿನದಲ್ಲೇ 4 ಲಕ್ಷ ಮಾಡಿಬಿಡ್ಬೋದು ಬೇಕಾದ್ರೆ ನಾನು ಮನ್ಸು ಮಾಡಿದ್ರೆ. ಬಟ್ ಆದರೆ ಈ ಸಿಸ್ಟಮ್ಯಾಟಿಕ್ಕಾಗಿ ನನ್ನ ಫೋಟೋ ಯೂಸ್ ಮಾಡಿಕೊಂಡು ನಾನು ಏನು ಹಾಕ್ಬೇಕು ಲೈನ್ಸ್ಗಳನ್ನ ನನ್ನ ಮೈಂಡಲ್ಲಿ ಇಟ್ಕೊಂಡು ಅದನ್ನು ಹಾಕ್ಕೊಂಡು ನಾನು ಮಾಡ್ತಾಯಿದ್ದೀನಿ, ಆಯಿತಾ? ಯಾಕೆ ಅಂತಂದರೆ ನನಗೆ ರೆಸ್ಪೆಕ್ಟ್ ಇಂಪಾರ್ಟೆಂಟು, ಅರ್ಥ ಆಯ್ತಾ? ಈ ವ್ಯೂಸು ಗಿವ್ಸು ಇವೆಲ್ಲ ಏನಿರುತ್ತೆ ಬರುತ್ತೆ, ಆಯಿತಾ? ಬಟ್ ನಿಮ್ಮನ್ನು ಹೆಂಗೆ ಟ್ರೀಟ್ ಮಾಡ್ತಾರೆ ಅಂತಂದರೆ, ಈಗ ನೋಡಿ ನಾನು ಹೇಳ್ತೀನಿ, ಈಗ ನೀವೇನೋ ಮಾಡ್ಕೊಂಡು ಸುಮ್ಮನೆ ಹೆಣ್ಣೈಕ್ಳು ಫೋಟೋಗಳು ಯೂಸ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ರಿ, 1 ಮಿಲಿಯನ್ ಮಾಡ್ಕೊಬಿಟ್ರಿ, ನಿಮ್ಮ ಚಾನಲ್ ಒಳ್ಳೆ ಬೆಳೆದ್ಬಿಡ್ತು, ಆಮೇಲೆಲ್ಲ ಮುಖ ಗಿಕ್ಕೆಲ್ಲ ತೋರಿಸ್ತೀರಾ, ನಿಮ್ಮದೇ ವಾಯ್ಸ್ ಇರುತ್ತೆ, ಎಲ್ಲ ಕಡೆ ನಿಮ್ಮದೇ ಸದ್ದಿರುತ್ತೆ, ಆಯಿತಾ? ಬಟ್ ಆದರೆ ಒಂದು ವ್ಯಾಲ್ಯೂ ಅಂತ ಇರುತ್ತೆ ಗೊತ್ತಾ, ಅದು ನಿಮಗೆ ಸಿಕ್ಕಿರಲ್ಲ, ಆಯಿತಾ? ಏನಾಗುತ್ತೆ ಅಂತಂದರೆ, ನೀವು ಅಲ್ಲೆಲ್ಲೋ ಹೋಯ್ತಿದ್ದಾಗ ಗುರು ಇವ್ನು thumbnail ಗಳು ನೋಡ್ಬೇಕು ನೀನು, ಅದು ಎಂತೆಂಥವು ಫೋಟೋಗಳು ಯೂಸ್ ಮಾಡ್ತಾನೆ ಗುರು ಅಂತ ಮಾತಾಡ್ತಾರೆ, ಅರ್ಥ ಆಯ್ತಾ? ಅದಕ್ಕಿಂತ ಹೆಚ್ಚಾಗಿ ನಿಮ್ಗೆ ಅಲ್ಲಿ ಬಂದಿರುತ್ತಲ್ಲ ಸಿಲ್ವರ್ ಪ್ಲೇ ಬಟನ್, ಇಲ್ಲಿ ನ್ಯಾತಾಕಿದ್ದೀನಿ ನೋಡಿ, ಅದಕ್ಕೊಂದು ವ್ಯಾಲ್ಯೂ ಇರಬೇಕು ಅಂತಂದರೆ ಸೊ ನೀವು ಎಲ್ಲವೂ ಕೂಡ ಕರೆಕ್ಟಾಗಿ ಮಾಡಿರಬೇಕು, ಅರ್ಥ ಆಯ್ತಾ? ವರ್ಷಾನ್ಗಟ್ಲೆ ತಗೊಳ್ಳಿ, ಒಂದು 10 ವರ್ಷ ತಗೊಳ್ಳಿ, ಟೈಮ್ ತಗೊಂಡ್ರೂ ಪರವಾಗಿಲ್ಲ, ಬಟ್ ಕರೆಕ್ಟಾಗಿ ಮಾಡಿ, ಆಯಿತಾ? ಒಂದು ವ್ಯಾಲ್ಯೂ ಇರಬೇಕು, ರೆಸ್ಪೆಕ್ಟ್ ಇರಬೇಕು. ನಿಮ್ಮ ಫ್ಯಾಮಿಲಿಗೆ ಒಂದು ರೆಸ್ಪೆಕ್ಟ್ ಒಂದು ಪ್ರೊಜೆಕ್ಟ್ ಮಾಡ್ತಾ ಇರುತ್ತೆ, ಅದನ್ನು ನೀವು ಮೇಂಟೈನ್ ಮಾಡಬೇಕು, ಆಯಿತಾ? ಇದು ನನ್ನ ಕಡೆಯಿಂದ ಒಂದು ಸಣ್ಣ ಕಿವಿ ಮಾತು. ಯೂಟ್ಯೂಬರ್ಸ್ಗಳನ್ನ ಕರೆಕ್ಟ್ ವೇಯಲ್ಲಿ ಕರ್ಕೋಗುವಂಥ ಕೆಲಸ ನಾನು ಆದಷ್ಟು ಮಾಡ್ತೀನಿ, ನನ್ನ ಕೈಲಾದಷ್ಟು. ಯಾಕೆಂದರೆ ನಾನು ಮಾಡ್ತಾ ಇರೋದನ್ನ ನಾನು ನಿಮ್ಗೆ ಹೇಳ್ತೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೇನಿಲ್ಲ. ಫಾಲೋ ಮಾಡೋರು ಮಾಡಿ, ಇಲ್ಲಾಂದರೆ ಬ್ರೋ ನಾನು ಇಷ್ಟ ಬ್ರೋ ಹೆಂಗಾರು ಮಾಡ್ತೀನಿ, ನಾನು ಬಿಟ್ಬಿಡಿ ಬ್ರೋ ಅಂತಂದರೆ ಓಕೆ ಬ್ರೋ ಒಳ್ಳೇದಾಗಲಿ. ಸೊ ಇವಾಗ ಬನ್ನಿ, ಇದನ್ನು ನಾನು ಸಮರೈಸ್ ಮಾಡಿ ಸಿಂಪಲಾಗಿ ಹೇಳ್ಬಿಡ್ತೀನಿ.
ನೋಡಿ, youtube thumbnail ಲ್ಲಿ ಸೊ ನಾವು ಯಾವುದೇ ಥರ ಹೆಣ್ಮಕ್ಳು ಫೋಟೋಸ್ಗಳನ್ನ ಯೂಸ್ ಮಾಡೋಂಗಿಲ್ಲ. ಯೂಸ್ ಮಾಡ್ಬೋದು, ಬಟ್ ಅದು ನಿಮ್ಮದೇ ಆಗಿರಬೇಕು, ಅರ್ಥ ಆಯ್ತಾ? ಈಗ ನೀವು ಒಂದು ಹೆಣ್ಮಗು ಅಂತಂದರೆ ಸೊ ನಿಮ್ಮದೇ ಚಾನಲ್ಲು, ಆಗ ನೀವು ಯೂಸ್ ಮಾಡಲೇಬೇಕು, ನಿಮ್ಮ ಫೋಟೋ ಯೂಸ್ ಮಾಡ್ತೀರಾ. ಬಟ್ ಆದರೆ ಬೇರೆಯವ್ರದ್ದು ಯಾರ್ದೋ ಗೂಗಲಲ್ಲಿ ತಗೊಂಡು ಸೊ ಒಂದು ಏನೋ ಎಕ್ಸ್ಪೋಸ್ ಆಗಿರುವಂಥ ಒಂದಷ್ಟು ಫೋಟೋಸ್ಗಳು, ಯಾವುದೋ ಒಂದು ಫೋಟೋಸ್ಗಳನ್ನ ನೀವು thumbnail ಲ್ಲಿ ಯೂಸ್ ಮಾಡೋದು, ಅಥವಾ ಅವ್ರೇನೋ ಎಲ್ಲೋ ಒಂದು ಬಾಡಿ ಪಾರ್ಟ್ಸ್ನ ತೋರಿಸ್ತಾ ಇರ್ತಾರೆ, ಅದನ್ನು ಯೂಸ್ ಮಾಡಿಕೊಂಡು ನಿಮಗೆ ವೀಡಿಯೋಸ್ಗಳಿಗೆ ಕ್ಲಿಕ್ಸ್ಗಳನ್ನ ತಗೊಳ್ಳೋದು, ಸೊ ಈ ಥರ ಮಾಡೋಂಗಿಲ್ಲ. ಆಮೇಲೆ ಸೆಕ್ಸ್ ರಿಲೇಟೆಡ್ ಆಗಿ ಏನಾದರೂ ಟಾಯ್ಸ್ಗಳಿರುತ್ತಲ್ಲ, ಅದನ್ನು ನೀವು ತೋರಿಸೋದು thumbnailಗಳಲ್ಲಿ, ಅವ್ರಿಗೆ ಅಟ್ರ್ಯಾಕ್ಟ್ ಮಾಡೋದು. ಅದೇ ನಾನು ಅವಾಗ ಹೇಳ್ದಂಗೆ ಬಾಡಿ ಪಾರ್ಟ್ಸ್ ತೋರಿಸಿ ಅಟ್ರ್ಯಾಕ್ಟ್ ಮಾಡೋದು. ಸೊ ಈ ಥರ ಮಾಡಿ ನೀವು ಕ್ಲಿಕ್ಸ್ಗಳನ್ನ ಮಾಡೋಂಗಿಲ್ಲ, thumbnailಗಳನ್ನ ಮಾಡೋಂಗಿಲ್ಲ. ಓಕೆ, ಅದನ್ನು ಕೊಟ್ಟಿದ್ದಾರೆ. ಆಮೇಲೆ ನ್ಯೂಡ್ ಆಗಿರುವಂಥ ಒಂದು ಫೋಟೋಸ್ಗಳನ್ನಂತೂ ನೀವು thumbnailಗಳಲ್ಲಿ ಯೂಸ್ ಮಾಡೋಂಗೇ ಇಲ್ಲ, ಪ್ರಾಬ್ಲಮ್ ಆಗುತ್ತೆ ಇನ್ ಕೇಸ್ ಏನಾದ್ರು ನೀವು ಮಾಡ್ತು ಅಂತಂದರೆ. ಜೊತೆಗೆ ಸೊ ನೀವೇನಾದರೂ ಲೈಕ್ ಗ್ರಾಫಿಕ್ಸು ಏನೋ ಈಗ ಎಲ್ಲೋ ರಕ್ತ ಗಿತ್ತ ತೋರಿಸೋದು thumbnailಗಳಲ್ಲಿ, ಸೊ ಜಾಸ್ತಿ ಹೈಲೈಟ್ ಮಾಡೋದು ಆ ಥರದ್ದನ್ನ, ಸೊ ಅದನ್ನು ಕೂಡ ನೀವು ತೋರಿಸೋ ಥರ ಇಲ್ಲ, ಮಾಡೋ ಥರ ಇಲ್ಲ. ಸೊ ಅದನ್ನು ತೋರಿಸೋಂಗಿಲ್ಲ, ಅರ್ಥ ಆಯ್ತಾ? ಜೊತೆಗೆ ವಲ್ಗರ್ ಲ್ಯಾಂಗ್ವೇಜು, ಆಯಿತಾ? ಸೊ ಈಗ ನೀವು thumbnailಗಳಲ್ಲಿ ನೀವು ನೋಡಿರ್ತೀರ, ಅವನು ಹಿಂಗೆ ಬೈದ, ಇವನು ಹಂಗೆ ಬೈದ ಅಂತಂದ್ಬಿಟ್ಟು ಒಂದು ವರ್ಡ್ಸ್ಗಳ ಏನೋ ಹಾಕಿರ್ತಾರೆ, ಅರ್ಥ ಆಯ್ತಾ? ಏಯ್ ಅಂತಂದ್ಬಿಟ್ಟು ಏನೋ ಒಂದು ವರ್ಡ್ ಹಾಕಿರ್ತಾರೆ, ಅದನ್ನ ನೋಡಿದ್ರೆ ಕ್ಲಿಕ್ ಮಾಡಬೇಕು ಅನ್ಸುತ್ತೆ, ಇವನು ಏನು ಬೈದಿರ್ತಾನೆ, ಇವನು ಏನು ಬೈದಿರ್ತಾನೆ, ಸಖತ್ತಾಗಿರುತ್ತೆ ಇದು ಅಂತ. ಸೊ ಆ ಥರ ನೀವು ವರ್ಡ್ಸ್ಗಳನ್ನು ಕೂಡ ಯೂಸ್ ಮಾಡೋಂಗಿಲ್ಲ, ಅರ್ಥ ಆಯ್ತಾ? ಸೊ ಅದಾದಮೇಲೆ ಸೊ thumbnailಗಳಲ್ಲಿ ನೀವು ಏನೋ ಒಂದು ಯೂಸ್ ಮಾಡಿ ವಿಡಿಯೋ ಮುಖಾಂತರ ನೀವು ಎಲ್ಲಿಗೋ ಕರ್ಕೊ ಹೋಗೋದು, ಸೊ ಈ ಥರ ಮಾಡೋದು, ಅರ್ಥ ಆಯ್ತಾ? ಅಂತಂದರೆ ಈಗ thumbnail ಲ್ಲಿ ಈ ವಿಡಿಯೋದಲ್ಲಿ ಇದಿರುತ್ತೆ ಅಂತ ಅಂದ್ಬಿಟ್ಟು, ಸೊ ನೀವು ವಿಡಿಯೋ ಓಪನ್ ಮಾಡಿದ್ಮೇಲೆ ಅದೆಲ್ಲೋ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತ ಅನ್ನೋದು, ಸೊ ಇದನ್ನು ನೀವು ಮಾಡೋಂಗಿಲ್ಲ. ಅಷ್ಟನ್ನೇ ಇಲ್ಲಿ ಅವ್ರು ಹಿಂಗೆ ಬರೆದು ಕೂರ್ಸವ್ರೆ ನಮಗೆ. ಸೊ ಇದನ್ನು ಕುತ್ಕೊಂಡು ನೀವು ಟೈಮ್ ಇದ್ದರೆ ಓದ್ಕೋಬೋದು, ಸೊ ಸ್ಕ್ರೀನ್ಶಾಟ್ ತೊಗೋಬೋದು, ನಾನು ವಿಡಿಯೋ ಪೂರ್ತಿ ತೋರಿಸಿದ್ದೀನಿ ಅದನ್ನು ಏನು rules ಇದೆ ಅಂತ. ಸೊ ಇದನ್ನು ಫೋಕಸ್ ಮಾಡಿ, ಅರ್ಥ ಆಯ್ತಾ? ಸೊ ಈ ರೂಲ್ಸ್ಗಳನ್ನ ಇದನ್ನು ನೋಡಿಕೊಂಡು ವೀಡಿಯೋಸ್ಗಳನ್ನ ಮಾಡಿ. ನಾನು ಆವಾಗಲೇ ಹೇಳ್ದಂಗೆ ನೀವು ಎಷ್ಟು ವರ್ಷ ಆದಮೇಲೆ ನೀವು silver play button, golden play button ತಗೊಂಡ್ರಿ ಅನ್ನೋದು ಮುಖ್ಯ ಅಂತ ಅಲ್ಲ. ಸೊ ನೀವು ಹೆಂಗೆ ಮಾಡಿದ್ರಿ, ಯಾವ ಥರ ಮಾಡ್ಕೊಂಡು ಬಂದಿದ್ದೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅರ್ಥ ಆಯ್ತಾ? ಒಂದು ವರ್ಷದಲ್ಲೇ ಎಲ್ಲನೂ ಮಾಡಬೇಕು, 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಮಾಡಬೇಕು ಅಂತ ಐಡಿಯಾ ಇಟ್ಕೋಬೇಡಿ. ಮಾಡಿದ್ರೆ ಕರೆಕ್ಟಾಗಿ ಮಾಡಿ, ಒಂದು ವ್ಯಾಲ್ಯೂ ಇರುವಂಥ ಒಂದು ಟೈಮಲ್ಲಿ ನೀವು ಅದನ್ನು ತಗೋಬೇಕು, ಮಾಡಬೇಕು ಅನ್ನೋದನ್ನ ಅಂದ್ಕೊಳ್ಳಿ ಲೈಫಲ್ಲಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Love you all.